ನನ್ನ ಹೆಸರು Shivakumar B, Karnataka Administrative Service. So ನಾನು ಡೆಪ್ಟಿ ಸೆಕ್ರೆಟರಿಯಾಗಿ ಜಿಲ್ಲಾ ಪಂಚಾಯತ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹುದ್ದೆ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ನಂತರ ಇರ್ತಕ್ಕಂತಹ ಒಂದು ಕೆಳಹಂತದ ಹುದ್ದೆ ಆಗಿರ್ತದೆ. ಸೊ ನಮ್ಮ ಜಿಲ್ಲಾ ಪಂಚಾಯಿತಿಯ ಎಲ್ಲ ಜವಾಬ್ದಾರಿಗಳು ಕೂಡ ನನ್ನ ಮೇಲೆ ಇರ್ತವೆ. ಸೊ ನಾನು ಒತ್ತಡ ನಿರ್ವಹಣೆ ಕುರಿತಾಗಿ ಒಂದಷ್ಟು ಅನುಭವಗಳು ಹೇಳೋದಾಂತಂದ್ರೆ, ನಮ್ಮ ಇಲಾಖೆ ಆರ್ ಡಿ ಪಿ ಆರ್ ಇಲಾಖೆ ಮುಖ್ಯವಾಗಿ ಎಲೆಕ್ಟೆಡ್ ಬಾಡಿ ಅಂಡರಲ್ಲಿ ಕೆಲಸ ಮಾಡ್ತಾ ಇರ್ತದೆ. ನಂತರ ಸಾಕಷ್ಟು ರಾಜ್ಯ ಮಟ್ಟದ ಮತ್ತು ಕೇಂದ್ರ ಮಟ್ಟದ ಯೋಜನೆಗಳನ್ನು ನಾವು ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮೇಲೆ ಜವಾಬ್ದಾರಿ ಇರ್ತದೆ. ಅವುಗಳನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಅದರಲ್ಲಿ ಗ್ರಾಮೀಣಾಭಿವೃದ್ಧಿ ವಿಚಾರ ಬಂದಾಗ ಅತಿ ಹೆಚ್ಚು ಜವಾಬ್ದಾರಿಗಳು ಕೂಡ ನಮ್ಮ ಮೇಲೆ ಇರ್ತವೆ. ಇಂಥ ಸಂದರ್ಭಗಳಲ್ಲಿ ನಾವು ಆ ಸ್ಕೀಮ್ಗಳನ್ನು ಇಂಪ್ಲಿಮೆಂಟ್ ಮಾಡುವ ಸಂದರ್ಭಗಳಲ್ಲಿ ಸಾರ್ವಜನಿಕರೊಂದಿಗೆ ಮತ್ತು ನಾವು ನಮ್ಮ ಕೆಳಹಂತದ ಅಧಿಕಾರಿಗಳ ಒಂದಿಗೆ, ಅದು ಕಾರ್ಯನಿರ್ವಾಹಕ ಅಧಿಕಾರಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ಎಲ್ಲ ಸಿಬ್ಬಂದಿಯ ಅವರೊಂದಿಗೆ ನಾವು ಸಹಕಾರದೊಂದಿಗೆ ಕರೆದ ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ಕೆಲಸದ ಒತ್ತಡಗಳು ಹೆಚ್ಚಾಗಿರ್ತವೆ. ಕೆಲವು ಸಂದರ್ಭಗಳಲ್ಲಿ ನಾವು ಬೆಳಿಗ್ಗೆ ಒಂಬತ್ತು ಹತ್ತರಿಂದ ಸಂಜೆ ಐದು ಗಂಟೆವರೆಗೂ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅದು ಮುಗಿಯೋದಿಲ್ಲ. ಸಾಕಷ್ಟು ಕೆಲಸಗಳು ಒಂದಕ್ಕೆ ಒಂದು ಒಂದಕ್ಕೆ ಒಂದು ಹೆಚ್ಚಾಗ್ತಾ ಇರ್ತದೆ. ಅದು ಕಾರ್ಯಕ್ರಮ ಅನುಷ್ಠಾನ ಆಗಿರ್ಬೋದು, ಮತ್ತು ನಮ್ಮ ಮೇಲಾಧಿಕಾರಿಗಳ ಒಂದು ವಿಡಿಯೋ ಕಾನ್ಫರೆನ್ಸ್, ಮತ್ತು ನಮ್ಮ ಪ್ರಗತಿ ಪರಿಶೀಲನಾ ಸಭೆಗಳು, ಕೆಲವೊಂದಷ್ಟು ರಿಪೋರ್ಟ್ಗಳನ್ನು, ಕೆಲವೊಂದಷ್ಟು ನಮ್ಮ ವಿಧಾನಸಭಾ ಅಧಿವೇಶನಗಳಿಗೆ ಕೊಡಬೇಕಾದ ಉತ್ತರಗಳ ಸಂದರ್ಭದಲ್ಲಿ ಕೆಲವೊಂದಷ್ಟು ನಾವು ಆಕ್ಷನ್ ತಗೊಳ್ಬೇಕಾದಲ್ಲಿ, ಮತ್ತು ಕೆಲವೊಂದಷ್ಟು ಮೇಲ್ವಿಚಾರಣೆ ಮಾಡಬೇಕಾದಲ್ಲಿ, ಸ್ಕೀಮ್ಗಳನ್ನು ಇಂಪ್ಲಿಮೆಂಟ್ ಮಾಡಬೇಕಾದಲ್ಲಿ ಸಾಕಷ್ಟು ನಮಗೆ ಒತ್ತಡಗಳಿರ್ತವೆ. ಜೊತೆಗೆ ನಮಗೆ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ ಏನಿರ್ತಾರೆ, ಜನಪ್ರತಿನಿಧಿಗಳ ಒಂದು ಒತ್ತಡಗಳು ಹೆಚ್ಚಾಗಿರ್ತವೆ. ಅಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒತ್ತಡಕ್ಕೆ ಒಳಗಾಗ್ತೀವಿ. ಅದನ್ನು ನಾವು ನನ್ನ ಜೀವನದಲ್ಲಿ ಹೇಗೆ ಅದನ್ನು ನಿರ್ವಹಣೆ ಮಾಡ್ಬೋದು ಅಂತಂದರೆ, ಎಲ್ಲ ವಿಷಯದಲ್ಲೂ ಕೂಡ ನಾವು ಪ್ರತಿಯೊಂದಲ್ಲೂ ಕೂಡ ನಾವು ನಾಗರಿಕರಾಗಿರ್ಬೋದು, ಮತ್ತು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ಮುಖಂಡರುಗಳಾಗಿರ್ಬೋದು, ನಮ್ಮ ಅಧೀನ ಸಿಬ್ಬಂದಿ ಆಗಿರ್ಬೋದು, ನಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಎಲ್ಲರ ಜೊತೆ ನಾವು ಯಾವ ರೀತಿ ಸ್ಪಂದಿಸ್ತೀರಿ ಅದರಲ್ಲೇ ನಮಗೆ ಅರ್ಧ ಭಾಗ ನಮಗೆ ಒತ್ತಡ ನಿರ್ವಹಣೆ ಆಗುತ್ತೆ. ಜೊತೆಗೆ ಅವರ ಒಂದು ಕಷ್ಟಗಳನ್ನು, ಅವರ ಸಮಸ್ಯೆಗಳನ್ನು, ಅದು ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಅವರ ಸಮಸ್ಯೆಗಳನ್ನು ಮತ್ತು ಕಷ್ಟಗಳನ್ನು ನಾವು ಕೂಡ ಅರ್ಥಕೊಂಡು ಹೇಗೆ ಯಾವ ರೀತಿ ಆ ಕಷ್ಟಕ್ಕೆ ಸ್ಪಂದಿಸ್ಬೋದು, ಸಮಸ್ಯೆಯನ್ನು ಹೇಗೆ ನಿವಾರಣೆ ಮಾಡ್ಬೋದು ಅನ್ನೋ ಒಂದು ಇದರಲ್ಲಿ ನಾವು ಯೋಚನೆ ಮಾಡಿದಾಗ, ಮತ್ತು ನಾವು ಒಂದು ಶ್ರಮ, ಸತತವಾದ ಶ್ರಮ, ನಾವು ದಿನ ಬೆಳಿಗ್ಗೆ ಆದ ಸಂಜೆವರೆಗೂ ಯಾವ ಯಾವ ಕೆಲಸಗಳನ್ನು ಯಾವ ಯಾವ ಸಮಯಕ್ಕೆ ನಾವು ಅದನ್ನು ಮುಗಿಸ್ಬೇಕಾಗುತ್ತೆ ಅನ್ನುವ ಒಂದು ಕ್ರಿಯಾಯೋಜನೆಯನ್ನು ಮಾಡಿಕೊಂಡು ರೂಪುರೇಷೆಗಳು ಹಾಕ್ಕೊಂಡು ಮಾಡಿದಾಗ ನಾವು ಸಾಕಷ್ಟು ಒತ್ತಡಗಳನ್ನು ನಾವು ನಿರ್ವಹಣೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಇನ್ನು ನಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲೂ ಕೂಡ ಕೆಲವೊಂದಷ್ಟು ಏನು ಯೋಗ, ಧ್ಯಾನ, ಆ ಈ ತರ ಮಾಡುವ ಮುಖಾಂತರ ಮತ್ತು ಒಳ್ಳೆಯ ಪುಸ್ತಕಗಳನ್ನು ಓದ್ತಕ್ಕಂಥದ್ದು. ಮತ್ತೆ ಇನ್ನೂ ಹೆಚ್ಚಿಗೆ ಹೇಳ್ಬೇಕಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸಾಕಷ್ಟು ಸುತ್ತೋಲೆಗಳು, ಕಾನೂನುಗಳು, ನಿಯಮಗಳು, ಈ ಪಾಲಿಸಿಗಳನ್ನು ಹೆಚ್ಚಾಗಿ ಓದಿ ಅರ್ಥೈಸಿಕೊಂಡಿದ್ದಾಗ ನಾವು ಕೆಲವು ಸಂದರ್ಭಗಳಲ್ಲಿ ಒತ್ತಡ ಬರೋವನ್ನ ನಾವು ಮುಂದಕ್ಕೆ ಹಾಕ್ಬೋದು, ಮತ್ತೆ ಅದಕ್ಕೆ ಸಮಸ್ಯೆಯನ್ನ ನಾವು ತಂದ್ಕೋಬಹುದು. ಮತ್ತು ಯಾವುದೇ ಒತ್ತಡಗಳು ಬರದಂತೆಯೇ ನಾವು ಸಾಕಷ್ಟು ಮುನ್ನೆಚ್ಚರಿಕೆಯಿಂದ ಈ ಒಂದು ಕ್ರಮಗಳನ್ನು ಅನುಸರಿಸಿದ್ರೆ ಅವು ಕೂಡ ಒತ್ತಡವನ್ನು ನಾವು ಕಡಿಮೆ ಮಾಡ್ಬೋದು. ಈ ಒಂದು ವಿಚಾರದಲ್ಲಿ ನೋಡಿದಾಗ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಮ್ಮ ಕೆಳ ಹಂತದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿಗಳು. ಗ್ರಾಮ ಪಂಚಾಯತಿಗಳಂದ್ರೆ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯು ಸಾರ್ವಜನಿಕನು ಕೂಡ ಬೆಳಿಗ್ಗೆ ಆ ಎದ್ದಾಗ್ಲಿಂದ ಕೂಡ ಸಂಜೆ ಮಲಗುವಾಗ ಕೂಡ ಎಲ್ಲಾ ರೀತಿಯಾದ ಸೇವೆಗಳನ್ನ ನಮ್ಗೆ ಇವತ್ತು ಗ್ರಾಮ ಪಂಚಾಯತಿಗಳು ನೀಡ್ತಾ ಇರ್ತದೆ. ಅದೇನು ಕುಡಿಯ ನೀರಿಂದ, ರಸ್ತೆ, ಚರಂಡಿ ವ್ಯವಸ್ಥೆ, ಶೌಚಾಲಯ, ಮನೆ ನಿರ್ಮಾಣ, ಉದ್ಯೋಗ, ಬೀದಿ ಲೈಟ್ಗಳು, ಮತ್ತೆ ಅಲ್ಲಿ ಆರೋಗ್ಯ, ಎಲ್ಲ ರೀತಿಯಾದ ಸ್ವಚ್ಛತೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮುಂತಾದಂತೆ ಎಲ್ಲ ರೀತಿಯಾದ ಕಾರ್ಯಕ್ರಮಗಳನ್ನು ಇವತ್ತು ನಮ್ಮ ಇಲಾಖೆ ಇವತ್ತು ಗ್ರಾಮೀಣ ಗ್ರಾಮೀಣ ಪ್ರದೇಶದಲ್ಲಿ ನೀಡ್ತಾ ಇದೆ. ಹಾಗಾಗಿ ಈ ಒಂದು ಜವಾಬ್ದಾರಿಗಳು ಕೂಡ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಇರ್ತಾರೆ. ಯಾರೊಬ್ಬರು ಕೂಡ ಒಬ್ಬ ನಾಗರಿಕ ಕೇವಲ ಐದರಿಂದ ಹತ್ತು ನಿಮಿಷಗಳಲ್ಲಿ ಯಾವುದಾದ್ರೂ ಒಬ್ಬ ಅಧಿಕಾರಿಯನ್ನ ಅಪ್ರೋಚ್ ಮಾಡ್ಬೇಕಂದ್ರೆ, ಆ ಅಧಿಕಾರಿಯನ್ನ ಅವರು ಭೇಟಿ ಮಾಡ್ಬೇಕಂತಂದ್ರೆ ಐದರಿಂದ ಹತ್ತು ನಿಮಿಷಗಳಲ್ಲಿ ಸಿಗ್ತಕ್ಕಂಥ ಅಧಿಕಾರಿ ಯಾರಪ್ಪ, ಸ್ಥಳೀಯ ಮಟ್ಟದ ಅಧಿಕಾರಿ ಅಂತಂದ್ರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು. ಹಾಗಾಗಿ ಅತಿ ಹೆಚ್ಚು ಒತ್ತಡಗಳು ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಇರ್ತದೆ. ಅದೇ ರೀತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಹಂತದಲ್ಲಿದ್ದು ಅವ್ರ ಮೇಲೂ ಕೂಡ ಇರ್ತದೆ, ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಮೇಲೂ ಅದರದ್ದೇ ಆದ ತನ್ನ ಕಾರ್ಯ ಒತ್ತಡ ಹೆಚ್ಚಾಗಿರ್ತದೆ. ಈ ಒಂದು ಅಧಿಕಾರಿ ವೃಂದದವರು ಸಾಕಷ್ಟು ಒಂದು ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಆ ಒಂದಷ್ಟು ಅಹಿತಕರ ಘಟನೆಗಳು ಅಂತಂದ್ರೆ ಆ ಒತ್ತಡ ತಾಳೋಕ್ಕಾಗ್ದೇನೆ, ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಒಂದು ಒತ್ತಡಕ್ಕೆ ತಾಳಲಾರ್ದೇನೆ, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು ಮತ್ತೆ ಸಾರ್ವಜನಿಕರಾಗಿರ್ಬೋದು ಒಂದು ಅರಿವು ಕೊರತೆಯಿಂದ ಕೆಲವೊಂದಷ್ಟು ಮಾತಿನ ಚಕಮಕಿಗಳಾಗಿ ಸಾಕಷ್ಟು ಒಂದಷ್ಟು ಒತ್ತಡಗಳು ಹೆಚ್ಚಾಗಿ ಒಂದಷ್ಟು ಏನು ಸೂಸೈಡ್, ಆತ್ಮಹತ್ಯೆ ಪ್ರಕರಣಗಳು ಮತ್ತೆ ಕೆಲಸವನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು ಎಲ್ಲ ಕೂಡ ಸಂದರ್ಭದಲ್ಲಿ ನಡೆದವು. ತದನಂತರ ಏನಾಯ್ತು, ಒಂದಷ್ಟು ಅವೇರ್ನೆಸ್ ಬರುವ ಮುಖಾಂತರ ಇವಾಗ ಯಾವ ಥರ ನಮಗೆ ಕಂಡು ಬರ್ತಾ ಇಲ್ಲ. ಆದ್ರೂ ಕೂಡ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಒತ್ತಡ ನಿರ್ವಹಣೆ, ಮಾನಸಿಕ ಆರೋಗ್ಯ, ಒಳ್ಳೆಯ ಗುಡ್ ಹೆಲ್ತ್ ಅನ್ನು ನಾವು ಕಾಪಾಡ್ಕೋ ಕಾಪಾಡ್ಕೋಬೇಕಾಗಿರೋದು, ಮತ್ತೆ ಒಳ್ಳೆಯ ಊಟದ ವ್ಯವಸ್ಥೆ, ಮತ್ತೆ ದಿನನಿತ್ಯ ಒಬ್ಬ ಅಧಿಕಾರಿ ಯಾವ ರೀತಿ ಇರ್ಬೇಕಂತ ಅನ್ನೋ ಬಗ್ಗೆ ಇವತ್ತು ನಾವೇನು ಕಾರ್ಯಕ್ರಮವನ್ನು ಆಯೋಜಿಸಿದರೆ ಇದು ನಿಜಕ್ಕೂ ಕೂಡ ನಮ್ಮ ಹುಲಿಕಲ್ ನಟರಾಜ್ಗೆ ನಾನು ಆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ಜೊತೆ ಬಂದಿರತಕ್ಕಂಥ ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ಚೇತನ್ ರಾಮ್ ಸರ್ ಆಗಿರ್ಬೋದು, ನಮ್ಮ ಆ ಈಗಾಗಲೇ ಆಂಜನಪ್ಪ ಸರ್ ಆಗಿರ್ಬೋದು, ಮುಖ್ಯವಾಗಿ ಇವರೆಲ್ಲ ಒಂದು ಸಾಕಷ್ಟು ವಿಷಯ ತಜ್ಞರು, ಪರಿಣಿತರು. ಆ ನಮಗೆ ಸುಮಾರು ಸಾಕಷ್ಟು ವಿಷಯಗಳನ್ನ ಒಂದು ಪ್ರಾಕ್ಟಿಕಲ್ ಆಗಿ ಯಾವುದೇ ವಿಷಯವನ್ನ ಯಾವುದೇ ಮುಚ್ಚುಮರೆಯಿಲ್ಲದ ಲೀಲಾಜಾಲವಾಗಿ ನಮಗೆ ನಮಗೆ ತಿಳಿಸ್ಕೊಟ್ಟಿರ್ತಾರೆ. ಎಲ್ಲ ಪಂಚಾಯತಿ ಅಭಿವೃದ್ಧಿಕಾರಿಗಳು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆ ಕೇಳಿ ತುಂಬ ಸಾಕಷ್ಟು ತಲ್ಲೀನರಾಗಿದ್ದಾರೆ, ತುಂಬ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ದಿನನಿತ್ಯ ಜನ ಜಂಗುಳಿ ಜಂಗಾಟ ಮತ್ತೆ ಅಲ್ಲಿರೋ ಸಮಸ್ಯೆಗಳು ಅದ್ರ ನಡುವೆ ಹೆಚ್ಚಾಗಿ ಇದ್ರೂ ಕೂಡ ಇವತ್ತೊಂದು ದಿನ ಈ ಒಂದು ಪ್ರಕೃತಿ ರೆಸಾರ್ಟಲ್ಲಿ ಈ ಒಂದು ಪರಿಸರ, ಈ ಒಂದು ಸಂದರ್ಭ, ಈ ಒಂದು ನೇಚರ್ ಜೊತೆಗೆ ಅವರು ಕೂಡ ಬೆರೆತು ಹೋಗಿ ಆ ಈ ಒಂದು ದಿನ ತುಂಬಾ ಖುಷಿಯಾಗಿ ಕಾಲ ಕಳೀತಾ ಇದೆ. ಇದೊಂಥರ ಮೈಂಡ್ ರಿಫ್ರೆಶ್ಮೆಂಟ್ ಅಂತಾನೆ ನಾವು ಹೇಳ್ಬೋದು. ಈ ಕಾರ್ಯಕ್ರಮ ಅತಿ ಅವಶ್ಯಕವಾಗಿ ಬೇಕಾಗಿತ್ತು. ಆ ಈ ಕಾರ್ಯಕ್ರಮಗಳು ಹೆಚ್ಚು ನಮಗೆ ಅನುಕೂಲ ಕೂಡ ಆಗಲಿದೆ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಅದು ಇದೇ ರೀತಿಯಾದ ಕಾರ್ಯಕ್ರಮಗಳನ್ನ ನಾವು ಆಗಿಂದಾಗ್ಲೇನೆ ನಾವು ಆಯೋಜಿಸ್ತೀವಿ. ಆಯೋಜಿಸ್ಬಿಟ್ಟು ಈ ಒಂದು ಅವರಿಗೆ ಒಂದು stress management ಏನಾಗಿದೆ ಅದನ್ನ, ಮತ್ತೆ ಆ ವ್ಯಕ್ತಿ ವಿಕಸನ, ಮತ್ತೆ ಮಾನಸಿಕ ಆರೋಗ್ಯ, ಮತ್ತೆ ಅವರು ತನ್ನ ಆ ವೃತ್ತಿ ಜೀವನ ಅಲ್ಲದೇನೆ ತನ್ನ ಕೌಟುಂಬಿಕ ಜೀವನ, ಒಂದು ಏನು ಪರ್ಸನಲ್ ಲೈಫ್ ಏನಂತಾರೆ ಅದರಲ್ಲೂ ಕೂಡ ಯಾವ ರೀತಿ ಇರಬೇಕು ಅನ್ನೋದು ಕೂಡ ಈ ಒಂದು ಕಾರ್ಯಕ್ರಮಗಳಿಂದ, ಈ ಕಾರ್ಯಾಗಾರಗಳಿಂದ ಹೆಚ್ಚು ಅನುಕೂಲಕರ ಆಗಲಿದೆ. ಇದರಿಂದ ಆ ನಮ್ಮ ಆರೋಗ್ಯವನ್ನು ಕೂಡ, ನಮ್ಮ ಅಧಿಕಾರಿಗಳ ಆರೋಗ್ಯ ಕೂಡ ಸುಧಾರಿಸಲಿದೆ. ಆ ಮತ್ತೆ ಆಡಳಿತ ವ್ಯವಸ್ಥೆಯಲ್ಲಿ, ಆಡಳಿತ ಚುರುಕಾಗುವ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಂದು ಏನು ಕರ್ನಾಟಕ ವಿಜ್ಞಾನ ವೈಜ್ಞಾನಿಕ ಪರಿಷತ್ತು ಇವತ್ತು ಒಂದು ಅಕಾಡೆಮಿಯಿಂದ ಏನು ಒಂದು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಿದಿರಿ. ಈಗಾಗಲೂ ಸುಮಾರು
ಮಾನಸಿಕ ದೈಹಿಕ ಒತ್ತಡ ನಿರ್ವಹಣಾ ಕಾರ್ಯಾಗಾರ.
ಆ ಮಾನಸಿಕ ದೈಹಿಕ ಒತ್ತಡ ನಿವಾರಣಾ ಕಾರ್ಯಕ್ರಮ, ಅದರಲ್ಲಿ ಆ ಮುಖ್ಯವಾಗಿ ಒಬ್ಬ ಇವತ್ತು ಅಧಿಕಾರಿಗೆ ಬೇಕಾಗಿರ್ತಕ್ಕಂಥದ್ದು ಈ ಅಂಶಗಳು ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಆ ಒಬ್ಬ ಅಧಿಕಾರಿಗಳು ಏನು ಯಾವುದೇ ರೀತಿಯಾದ ಭೌತಿಕವಾಗಿ ಏನು ಕೆಲಸವನ್ನು ಮಾಡತಕ್ಕಂಥದ್ದು ಏನಿರೋದಿಲ್ಲ. ಒಬ್ಬ ರೈತ ಹೆಂಗೆ ಹೊಲದಲ್ಲಿ ದುಡಿತಾನೆ, ಕೆಲಸ ಮಾಡ್ತಾನೆ, ಆರಾಮ ನಿದ್ದೆ ಮಾಡ್ತಾನೆ, ಅದೆಷ್ಟೇ ಕಷ್ಟಪಟ್ಟಿದ್ರು ಕೂಡ ಅವರಿಗೆ ಒಳ್ಳೆ ನಿದ್ದೆ ಬರುವ ಮುಖಾಂತರ ಏನಾಗ್ತದೆ, ಅವರ ಸ್ಟ್ರೆಸ್ ಎಲ್ಲ ಮಾಯ ಆಗ್ತದೆ. ಆದ್ರೆ ಇವತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವುದೇ ಭೌತಿಕವಾಗಿ ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಮಾನಸಿಕ ಒತ್ತಡದಲ್ಲಿ ಕೆಲವು ಸಂದರ್ಭಗಳಲ್ಲಿ, ಕೆಲವು ಸನ್ನಿವೇಶಗಳಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಸಂದರ್ಭಗಳಲ್ಲಿ ಅವರು ಕೆಲವೊಂದು ವರ್ತನೆಗಳನ್ನ, ಆಟಿಟ್ಯೂಡ್ ಅನ್ನ ಹೇಗೆ ಬೆಳೆಸ್ಕೋಬೇಕು, ಮತ್ತೆ ಯಾವ ರೀತಿಯಾದ ಒಂದು ಊಟದ ವ್ಯವಸ್ಥೆ ಇರಬೇಕು, ಆಹಾರದ ವ್ಯವಸ್ಥೆ ಇರಬೇಕು, ಅವರು ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಮ್ಮ ವಿಷಯ ತಜ್ಞರು ಸಾಕಷ್ಟು ವಿಷಯಗಳನ್ನ ನಮಗೆ ಇವತ್ತು ಈ ಒಂದು ಪರಿಷತ್ತಿಂದ ನಮಗೆ ತಿಳಿಸಿರ್ತಾರೆ. ಅದರಿಂದ ಹೆಚ್ಚು ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಅನುಕೂಲ ಆಗಿದೆ. ನಮಗೂ ಕೂಡ ಎಷ್ಟೋ ವಿಷಯಗಳು, ಹೊಸ ಹೊಸ ವಿಷಯಗಳನ್ನ ಅವರಿಂದ ಪಡ್ಕೊಳ್ಳೋಕೆ ಅನುಕೂಲ ಆಗಿದೆ. ಮತ್ತೆ ಕೆಲವೊಂದಷ್ಟು ಕರ್ತವ್ಯ ನಿರತದಲ್ಲಿ ಕೆಲವೊಂದು ಯಾವ ರೀತಿ ಏನು ಶಿಸ್ತು, ಸಂಯಮ, ಸಮಯ ಪಾಲನೆ, ವೃತ್ತಿಪರತೆ, ಉತ್ತರದಾಯಿತ್ವ, ಆ ಮತ್ತೆ ಏನು ಆ ಜನರ ಜೊತೆ ಒಂದು ಒಡನಾಟ ಆಗಿರ್ಬೋದು, ಈ ಒಂದು ವಿಷಯಗಳನ್ನ ನಾವು ಹೆಚ್ಚು ತಿಳ್ಕೊಂಡಂಗಾಗಿದೆ. ಇದರಿಂದ ಆ ಒಂದು ನಮ್ಮ ಸಾರ್ವಜನಿಕ ಜೀವನದಲ್ಲಿ, ಆ ನಮ್ಮ ವೃತ್ತಿ ಜೀವನದಲ್ಲಿ ಹೆಚ್ಚು ಅನುಕೂಲಕರ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂಸ್ಥೆಗೆ ನಾನು ಕೃತಜ್ಞತೆ ಹೇಳೋಕೆ ನಾನು ಇಷ್ಟಪಡ್ತೀನಿ.